Hi friends, welcome back to our channel. So ಇವತ್ತು ವೆಡ್ನೆಸ್ಡೇ ಅಲ್ವಾ, ಇವತ್ತು ನೈಟಿಂದ ನಾನು ವ್ಲಾಗ್ನ ತೆಗೀತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆಯವರು ಜಾಮೂನ್ ಮಾಡು ಅಂತ ಹೇಳಿದರು, ಅದಕ್ಕೋಸ್ಕರ ಜಾಮೂನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ 1.5 ಚೆಂಬಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಅಳತೆ ಪ್ರಕಾರ ತೋರಿಸ್ತೀನಿ, ಹಾಗೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ಸೊ ಹಾಗೆ ಒಂದು 2 ಕಪ್ಪಷ್ಟು ನಾನು ಸಕ್ಕರೆನ ಕೂಡ ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ಸ್ವಲ್ಪ ಇತ್ತು, ಸೊ ಇದು 2 ಕಪ್ಪಷ್ಟೇ ನಾನು ಹಾಕಿರೋದು. ಸ್ವೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಹಾಕಿದ್ರೆ ಸಾಕು. ಹಾಗೆ ಒಂದು ಕುಟಾಣಿ ತಗೊಂಡು ಅದಕ್ಕೆ ಒಂದು 4 ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಚೌಟ್ ತಗೊಂಡು ಚೆನ್ನಾಗಿ ಸಕ್ಕರೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಾದಮೇಲೆ ಸ್ಟವ್ನ ಹಚ್ಕೊಂಡು ಪಾಕ ರೆಡಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಸೊ ಈಗ ಪಾಕ ರೆಡಿ ಆಗೋಷ್ಟ್ರೊಳಗಡೆ ನಾನು ಹಿಟ್ಟನ್ನ ಕಲಿಸ್ಕೊಳ್ಬೇಕಲ್ವ. ಸೊ ಅದಕ್ಕೆ GRBದು ಈ ಸರಿ ತಂದಿರೋದು, ನಾನು MTRದೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ. ಸೊ ಇವತ್ತು ಫಸ್ಟ್ ಟೈಮ್ GRBದು ತಂದಿದ್ದಾರೆ, ಸರಿ ನೋಡೋಣ ಅಂತೇಳ್ಬಿಟ್ಟು ಕಟ್ ಮಾಡಿ ಪೌಡರ್ನ ಒಂದು ಪ್ಯಾಕೆಟೇ ಹಾಕ್ಕೊಂಡಿದ್ದೀನಿ ನಾನು. 2 ಪ್ಯಾಕೆಟ್ ಬರುತ್ತೆ ಒಂದು ತೊಗೊಂಡ್ರೆ, ಬೈ ಒನ್ ಗೆಟ್ ಒನ್ ಅಂತೇಳಿ. ಸೊ ನಾನು ಒಂದು ಪ್ಯಾಕೆಟ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸೋಡಾ ಸ್ವಲ್ಪ ಹಾಕ್ತಾಯಿದ್ದೀನಿ, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಆಪ್ಷನಲ್. ನಾನು ಸ್ವಲ್ಪನೇ ಹಾಕಿದ್ದೀನಿ. ಸೊ ಈಗ ಚೆನ್ನಾಗಿ ಉಂಡೆ ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಬೇಕಂದರೆ ಹಾಲಿನ ಪೌಡರ್ ಇದ್ರೂ ಮಿಕ್ಸ್ ಮಾಡ್ಕೋಬೋದು, ಜಾಮೂನ್ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಇದ್ದಿಲ್ಲ, ಸೊ ಅದಕ್ಕೋಸ್ಕರ ಇದೊಂದು ಪ್ಯಾಕೆಟ್ ಹಾಕಿ ಮಾಡ್ತಾಯಿದ್ದೀನಿ. ಜೊತೆಗೆ ನಮ್ಮ ನಾದಿನಿ ಮಕ್ಕಳಿಬ್ಬರು ಬಂದಿದ್ದಾರಲ್ವ, ಅವರಿಗೂ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡ್ರೆ ಕೈಗೆ ಅಂಟ್ಕೊಳ್ಳಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಕೈಗೆ ಅಂಟ್ಕೊತಾನೇ ಇಲ್ಲ. ಸೊ ಈ ರೀತಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ಸೊ ಈಗ 5 ನಿಮಿಷ ಆದಮೇಲೆ ನಾನು ಉಂಡೆನ ಮಾಡ್ಕೊತಾ ಇದ್ದೀನಿ. ಉಂಡೆ ಚೆನ್ನಾಗಿ ಕ್ರ್ಯಾಕ್ ಇಲ್ದೇ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಒಡೆದೋಗುತ್ತೆ. ಹಾಗೆ ನಮ್ಮ ನಾದಿನಿ ಮಗನೂ ಬಂದಿದ್ದ, ಹೆಲ್ಪ್ ಮಾಡ್ತೀನಿ ಅಂತೇಳಿ. ನಾನು ಬೇಡ ಬಿಡು, ಸ್ವಲ್ಪನೇ ಇರೋದು, ನಾನೇ ಮಾಡ್ಕೊತೀನಿ ಅಂದೆ. ಸೊ ಈಗ ಉಂಡೆ ಮಾಡಿ ಅವನು ಪೋಸ್ ಕೊಡ್ತಾ ಇದ್ದಾನೆ ವೀಡಿಯೋಗೆ, ಹೇಗೆ ಕಾಣಿಸ್ತಿದ್ದೀನಿ ಏನು ಅಂತೇಳಿ. ಸೊ ಈಗ ನಾನು ಒಂದೊಂದು ಉಂಡೆನೇ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಸೊ ಈ ರೀತಿ ಉಂಡೆ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗನೆ ಎಣ್ಣೆಗೆ ಬಿಟ್ಕೊಂಡು ಮಾಡ್ಕೋಬೋದು. ಪಾಕನೂ ರೆಡಿ ಆಗ್ತಾಯಿದೆ. ಸೊ ಒಂದ್ಸಲಿ ನೋಡ್ಕೊಬರೋಣ ಪಾಕ ರೆಡಿ ಆಗಿದೆಯಾ ಅಲ್ವಾ ಅಂತೇಳಿ ನೋಡ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಒಂದು ಚೌಟಲ್ಲಿ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ಹೊತ್ತು ಪಾಕ ರೆಡಿ ಆಗೋಕ್ಕೆ ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಉಂಡೆನ ಮಾಡಿ ಇಡ್ತಾಯಿದ್ದೀನಿ. ಫಸ್ಟ್ ಒಂದ್ಸರಿ ಉಂಡೆ ಮಾಡ್ಕೊಂಡಾದಮೇಲೆ ಇನ್ನೂ ಒಂದ್ಸರಿ ನಾನು ಉಂಡೆ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಬಿರಿ ಬಿಡುತ್ತಲ್ವ, ಅದನ್ನು ಬಿಡಬಾರ್ದು ಅನ್ನೋಕ್ಕೋಸ್ಕರ ಆ ರೀತಿ ಮಾಡ್ಕೊತ ಇದ್ದೀನಿ. ಸೊ ಎಲ್ಲ ಉಂಡೆ ಮಾಡ್ಕೊಂಡಾಯಿತು. ಇನ್ನು ನೋಡಿ ಪಾಕ ಇನ್ನೊಂದ್ಸಲ ಚೆಕ್ ಮಾಡ್ತಾಯಿದ್ದೀನಿ ಆಗಿದೆಯಾ ಇಲ್ವಾ ಅಂಥೇಳಿ. ಸೊ ಈ ರೀತಿ ಕಲರ್ ಚೇಂಜ್ ಆದಾಗ ನಾವು ಸ್ಟವ್ನ ಆಫ್ ಮಾಡ್ಕೋಬೋದು. ಈಗ ನೋಡಿ ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಬಿಸಿ ಆದಮೇಲೆ ನಾನಿಲ್ಲಿ ನಾನು ಆವಾಗೇ ಉಂಡೆ ಮಾಡ್ಕೊಂಡಿದ್ನಲ್ವ, ಅದನ್ನು ಬಿಡ್ತಾಯಿದ್ದೀನಿ ಒಂದೊಂದಾಗಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಒಳಗಡೆ ಹಸಿ ಹಸಿಯಾಗಿ ಇದ್ಬಿಡುತ್ತೆ. ಮೇಲೆ ನೋಡಿದ್ರೆ ಕಲರ್ ಚೇಂಜ್ ಆಗಿರುತ್ತೆ, ಬಟ್ ಒಳಗಡೆ ಹಾಗೆ ಹಸಿ ಹಸಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಜಾಮೂನ್ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ನಾವು ಉಂಡೆ ಮಾಡಿ ಹಾಕ್ಕೊಂಡಿದ್ದೀವಲ್ಲ, ಅದು ನೋಡಿ ಇವಾಗ ಕಲರೆಲ್ಲ ಚೇಂಜ್ ಆಗ್ತಾಯಿದೆ. ಜಾಮೂನು ಕಲರ್ ಬರೋಕ್ಕೋಸ್ಕರ ಅಂತ ಫುಡ್ ಕಲರ್ ಯೂಸ್ ಮಾಡ್ತಾರೆ, ಬಟ್ ನಾನು ಇಲ್ಲೇನು ಕಲರ್ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ ನ್ಯಾಚುರಲಾಗಿ. ಸೊ ನೋಡಿ ಈ ರೀತಿ ಕಲರ್ ಆದಮೇಲೆ ನಾವು ಎತ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಈ ರೀತಿ ಆಗಿರಬೇಕು. ಒಂದು ತಟ್ಟೆಗೆ ತಗೊಂಡು ಬಿಸಿ ಆರಿದ್ಮೇಲೆ ನಾನು ಪಾಕಕ್ಕೆ ಹಾಕ್ತೀನಿ. ಅಷ್ಟರೊಳಗಡೆ ಉಂಡೆ ಮಿಕ್ಕಿದಾವಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದು ಕೂಡ ಫ್ರೈ ಮಾಡ್ಕೋಬೇಕಲ್ವ, ಅದಕ್ಕೆ. ಸೊ ಎಷ್ಟು ಎಣ್ಣೆಗಾಗುತ್ತೋ ಅಷ್ಟು ಬಿಟ್ಕೊಂಡು ಇನ್ನು ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ತಟ್ಟೆಗೆ, ಸೊ ಬಿಸಿ ಆರಿದೆ, ಅದಕ್ಕೆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಇದು ಎರಡನೇ ಟ್ರಿಪ್ ಹಾಕಿರೋದು. ಸ್ವಲ್ಪ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನಾನು ಹಾಗೆ ಮಿಕ್ಸ್ ಮಾಡಿದ್ರೆ ಅದು ಸ್ವಲ್ಪ ಕಟ್ಟಾಗಿಬಿಡ್ತಾಯಿತ್ತು. ಸೊ ನಾನು ಮರ್ತೋಗ್ಬಿಟ್ಟು ಅದು ಮಾಡ್ತಾಯಿದ್ದೆ. ನೋಡಿ ಈ ರೀತಿ ಕಲರ್ ಚೇಂಜ್ ಆದಮೇಲೆ ಈಗ ಎತ್ಕೋಬೋದು. ಸೊ ಎತ್ಕೊಂಡು ಬಿಸಿ ಆರಿದ್ಮೇಲೆ ನಾವು ಪಾಕಕ್ಕೆ ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಇದು ಬೇಸಿಗೆ ಆಗಿರೋದ್ರಿಂದ ಹುಳಿ ಬಂದುಬಿಡುತ್ತೆ ಪಾಕ. ಅದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಈಗ ಮಿಕ್ಕಿದ್ದ ಉಂಡೆನ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲ ರೆಡಿ ಆದಮೇಲೆ ಈಗ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಜಾಮೂನೆಲ್ಲ ಚೆನ್ನಾಗಿ ದೊಡ್ಡದಾಗೋಗುತ್ತೆ. ನೋಡಿ ಈಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತು ಮನೆ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರಿಜ್ಜು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಐಸೆಲ್ಲ ತುಂಬಾ ಕಟ್ಟಿತ್ತು. ಸೊ ಅದನ್ನು ಎಲ್ಲ ತೆಗೆದು ಹಾಕೋಣ ಅಂತೇಳಿ ತೆಗೀತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ನಾನು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದೆ. ಇದನ್ನು ಪ್ರೆಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಅದು ನೀರೆಲ್ಲ ಬಂದುಬಿಡುತ್ತೆ. ಸೊ ಹಾಫ್ ಆನ್ ಅವರ್ ಬಿಡಬೇಕು, ನೀರೆಲ್ಲ ಬಂದುಬಿಡುತ್ತೆ. ಐಸು ಕೂಡ ಸ್ವಲ್ಪ ಕರಗಿರುತ್ತೆ. ಸೊ ಅದನ್ನು ತೆಗಿಯೋಷ್ಟಿಗೆ ಬಂದುಬಿಡುತ್ತೆ. ನೋಡಿ ನಾನು ಐಸೆಲ್ಲ ತೆಗೆದುಬಿಟ್ಟು ಫ್ರಿಜ್ಜಲ್ಲಿರುವಂತಹ ಎಲ್ಲ ಐಟಮ್ಸ್ನ ನಾನು ತೆಗೆದು ಈಚೆ ಇಡ್ತಾಯಿದ್ದೀನಿ.
ಸೊ ಈಚೆ ಇಟ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡೋಣ ಅಂಥೇಳಿ. ತುಂಬಾ ಗಲೀಜಾಗಿಬಿಟ್ಟಿತ್ತು ಫ್ರಿಜ್ಜು, ನೋಡಿ ಎಷ್ಟು ಗಲೀಜಾಗಿದೆ ಅಂಥೇಳಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಶಿವರಾತ್ರಿ ಹಬ್ಬಕ್ಕೆ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೆ ಫ್ರಿಜ್ನ. ಸೊ ಒಂದು ತಿಂಗಳ ಮೇಲೇ ಆಯಿತು, ಇನ್ನು ತುಂಬಾ ಗಲೀಜಾಗಿಬಿಟ್ಟಿತ್ತು. ತರಕಾರಿ ಎಲ್ಲ ಖಾಲಿಯಾಗಿತ್ತಲ್ವ, ಸೊ ಅದಕ್ಕೋಸ್ಕರ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಯಾವ್ದು ಬಟ್ಟೆಯಲ್ಲಿ ಎಲ್ಲ ಒರೆಸ್ತಾ ಇದ್ದೀನಿ. ಏನು ಫ್ರಿಜ್ನ ನಾವು 15 ದಿವ್ಸಕ್ಕೊಂದ್ಸರಿ ಅಥವಾ ತಿಂಗಳಿಗೊಂದ್ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಫ್ರಿಜ್ಜು ತುಂಬಾ ಬಾಳಿಕೆ ಬರುತ್ತೆ. ಸೊ ಡೋರ್ಗಿತ್ತಲ್ವ ರಬ್ಬರ್ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬ ಇರುವೆಗಳೆಲ್ಲ ಸೇರಿತ್ತು ಅದರಲ್ಲಿ. ಸೊ ಅದಕ್ಕೋಸ್ಕರ ತೆಗೆದುಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ನೋಡೇ ಇಲ್ಲ, ತುಂಬ ಇರುವೆಗಳು ಸೇರ್ಕೊಂಡ್ಬಿಟ್ಟಿದ್ದವು ಫ್ರಿಜ್ ಡೋರ್ ಒಳಗಡೆ. ಸೊ ಈಗ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಡ್ತಾಯಿದ್ದೀನಿ. ನಾನು ಫ್ರಿಜ್ಜಲ್ಲಿ ಬೇಳೆಗಳು ಅಥವಾ ಕಾಳುಗಳು ರೇರಾಗಿ ಯೂಸ್ ಮಾಡೋದನ್ನು ಇಟ್ಕೊತೀನಿ, ಏಕೆಂದರೆ ಹುಳ ಬೀಳಬಾರ್ದು ಅನ್ನೋಕ್ಕೋಸ್ಕರ. ಹಾಗೆ ನೈಲ್ ಪಾಲಿಶು ಅವೆಲ್ಲನೂ ಇಟ್ಕೊತೀನಿ, ಗಡ್ಡೆ ಕಟ್ಟಬಾರ್ದು ಅಂತೇಳಿ. ಇದು ಟಾಮಿದು ಕೋಳಿ ಕಾಲು ಕೂಡ ನಾನು ಐಸಲ್ಲಿ ಇಡ್ತೀನಿ. ಟಾಮಿ ಬೇರೆ ಐಟಮ್ ಏನು ತಿನ್ನಲ್ಲ, ಬರೀ ಕೋಳಿ ಕಾಲು, ಕೋಳಿ ತಲೆ, ಚಿಕನ್ ಈ ರೀತಿ ಮಾತ್ರ ತಿನ್ನುತ್ತೆ. ಅದಕ್ಕೋಸ್ಕರ ಸ್ಟಾಕ್ ಇಟ್ಕೊಂಡೇ ಇದ್ದಿರ್ತೀನಿ. ಸೊ ಡೀಪ್ ಫ್ರಿಜ್ಜಲ್ಲಿ ನಾನು ಇಟ್ಕೊಳ್ಳೋದು ಅದನ್ನು, ಏಕೆಂದರೆ ಕೆಟ್ಟೋಗುತ್ತೆ, ಸ್ಮೆಲ್ ಬಂದುಬಿಡುತ್ತೆ. ಅದರಲ್ಲಿಟ್ಟರೆ ಸ್ವಲ್ಪ ದಿನ ಬರುತ್ತೆ ಅನ್ನೋದಕ್ಕೋಸ್ಕರ ಆ ರೀತಿ ಇಟ್ಕೊತೀನಿ. ನೋಡಿ, ಈಗೆಲ್ಲ ಒಂದು ಡಬ್ಬಕ್ಕೆಲ್ಲ ತುಂಬಿಸ್ಕೊಂಡ್ಬಿಟ್ಟು ಬೇಳೆಗಳು ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ. ಶುಂಠಿ ಅದೆಲ್ಲನೂ ಕೂಡ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ನಮ್ಮ ಹುಡುಗ ವೀಡಿಯೋ ತೆಗ್ದ, ಸೊ ಸರಿಯಾಗಿ ತೆಗ್ದಿಲ್ಲ, ನಾನು ಕೂಡ ನೋಡ್ಕೊಂಡಿಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಜೋಡಿಸಿ ಇಡ್ತಾಯಿದ್ದೀನಿ ಎಲ್ಲ ಐಟಮ್ಸು. ಜಾಸ್ತಿ ಏನಿಲ್ಲ, ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪನೇ ಇತ್ತು, ಅದನ್ನು ನಾನು ಇಟ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದು ಕರಿಬೇವು ಒಣಗಿಸ್ಬಿಟ್ಟು ನಾನು ಬಿಸಿಲಲ್ಲಿ ಒಣಗಿಸಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಕರಿಬೇವು ಒಣಗಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಕಪ್ಪಗೆ ಆಗಲ್ಲ ಅನ್ನೋಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಜಾಸ್ತಿ ಇತ್ತು ಕರಿಬೇವು, ಅದಕ್ಕೋಸ್ಕರ ಆ ರೀತಿ ಮಾಡ್ಕೊಂಡು ಇಟ್ಕೊಂಡೆ. ಹಾಗೆ ಇನ್ನು ಕೊತ್ತಂಬರಿ ಸೊಪ್ಪು, ಇನ್ನು ಹಸಿ ಕರಿಬೇವು ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಕರ್ಬೂಜ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಅರ್ಧ ತಿಂದು ಅರ್ಧ ಇಟ್ಟಿದ್ದೀನಿ ಕವರಲ್ಲಿ ಹಾಕಿ. ಸೊ ಡೋರಲ್ಲಿ ನಾನು ನೈಲ್ ಪಾಲಿಶು ಹಾಗೆ ನೈಲ್ದು ಇದು ಬರುತ್ತಲ್ಲ ರಿಮೂವರು, ಅದನ್ನು ಇಟ್ಕೊಂಡಿದ್ದೀನಿ. ಮೊಸರು, ನಿಂಬೆಹಣ್ಣು, ಉದ್ದಿನಬೇಳೆ ಇದೆಲ್ಲನೂ ಕೂಡ ಇಟ್ಕೊತೀನಿ. ಹಾಗೆ ಜೋಮಿನ್ ಪ್ಯಾಕೆಟ್ ಒಂದು ಮಾಡಿ ಒಂದು ಇಟ್ಟಿದ್ದೀನಿ. ಇನ್ನು ಮೊಟ್ಟೆನೂ ಕೂಡ ಫ್ರಿಜ್ ಡೋರಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಮಸಾಲೆ ಪ್ಯಾಕೆಟ್ಸು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ಏಕೆಂದರೆ ತುಂಬ ರೇರಾಗಿ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಹುರುಳಿಕಾಳು ಕೂಡ ತುಂಬ ರೇರಾಗಿ ಯೂಸ್ ಮಾಡ್ತೀನಿ, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹಾಗೆ ಒಂದು ಸಲ ನೋಡ್ಕೊ ಬಂದ್ಬಿಡಿ ನಾನು ಯಾವ ರೀತಿ ಜೋಡಿಸಿ ಇಟ್ಕೊಂಡಿದ್ದೀನಿ ಅಂತೇಳಿ. ಸೊ ಬಾಕ್ಸಸ್ ಏನು ನಾನು ತಗೊಂಡಿಲ್ಲ, ಎಲ್ಲ ಕವರಲ್ಲೇ ಹಾಕಿ ಕಟ್ಟಿಟ್ಕೊತೀನಿ. ಒಂದು 15 ದಿವಸವರೆಗೂ ಬರುತ್ತೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಒಣಗಿ ಹೋಗಲ್ಲ, ಕೊಳ್ತೋಗಲ್ಲ. ಹಾಗೆ ಸಾಯಂಕಾಲ ನಮ್ಮ ಮನೆಯವರು ಚಿಕನ್ ತಂದಿದ್ದರು, ಜೊತೆಗೆ ಲಿವರ್ ಕೂಡ ತಂದಿದ್ದರು, ಅದನ್ನು ಕಟ್ ಮಾಡ್ತಾಯಿದ್ದಾರೆ. ಇವತ್ತು ನೈಟ್ ಡಿನ್ನರ್ಗೆ ಲಿವರ್ ಫ್ರೈ ಹಾಗೆ ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊತಾ ಇದ್ದೀನಿ. ಆ ಎಗ್ ಬಿರಿಯಾನಿ ಮಾಡೋಕ್ಕೆ ಒಂದು 5 ಮೊಟ್ಟೆ ತಗೊಂಡು ಹೊಡಿಬಾರ್ದು ಅನ್ನೋಕ್ಕೋಸ್ಕರ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಎಗ್ ಬಿರಿಯಾನಿ ಮಾಡೋಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀವಿ. ಸೊ ವೀಡಿಯೋ ತೆಗಿಯೋಣ ಅಂತ ತೆಗೀತಾ ಇದ್ದರೆ ನಮ್ಮ ನಾದಿನಿ ಮಕ್ಕಳು ಹಾಗೆ ನಮ್ಮ ಹಸ್ಬೆಂಡು ಬಂದುಬಿಟ್ಟು ಅವರೇ ಅಡುಗೆ ಮಾಡ್ತಾಯಿದ್ರು. ನಾನು ಸ್ವಲ್ಪ ಫ್ರೈ ಮಾಡಿ ವೀಡಿಯೋ ತೆಗೆದುಬಿಟ್ಟು ಹಾಕೋಣ ಅಂತ ನೋಡಿದ್ರೆ ಅವರು ಬಿಡಲೇ ಇಲ್ಲ. ಸೊ ವೀಡಿಯೋ ತೆಗೀಲಿಕ್ಕೆ ಆಗಲಿಲ್ಲ. ಸೊ ಈಗ ನೋಡಿ ಫೈನಲಾಗಿ ಅಕ್ಕಿ ಹಾಕಿ ನೀರು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಎಗ್ಗು ಕೂಡ ಫ್ರೈ ಮಾಡಿ ಅವರೇ ಇಟ್ಟಿದ್ದಾರೆ, ಹಾಗೆ ಫ್ರೈನೂ ಕೂಡ ಅವರೇ ಮಾಡ್ತಾಯಿದ್ದಾರೆ ಚಿಕನ್ದು. ನಾ ಅಡುಗೆ ಮಾಡಾದಮೇಲೆ ಎಲ್ಲರೂ ಕೂತ್ಕೊಂಡಿದ್ದೀವಿ ತಿನ್ನೋಕ್ಕೆ. ನಾನು ಇಲ್ಲ ಅಂತ ಅಂದ್ಕೋಬೇಡಿ, ನಾನು ವೀಡಿಯೋ ತೆಗೀತಾ ಇದ್ದೀನಿ. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಬರ್ತೀವಿ. ಸೊ ಈಗ ಊಟ ತಿಂದಾದಮೇಲೆ ಐಸ್ ಕ್ರೀಮೆಲ್ಲ ತಿಂದುಬಿಟ್ಟು ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಈಗ ಕ್ಯಾರಮ್ ಆಡೋಕ್ಕೆ ಅಂಥೇಳಿ ಎಲ್ಲರೂ ಕೂತ್ಕೊಂಡು ಕ್ಯಾರಮ್ ಆಡ್ತಾಯಿದ್ದೀವಿ. ನಾನು ಕೂಡ ಕ್ಯಾರಮ್ ಆಡ್ತೀನಿ. ನನಗೆ ಕ್ಯಾರಮ್ ಆಡೋಕ್ಕೆ ಅಷ್ಟೊಂದು ಬರಲ್ಲ. ಸೊ ಅವರು 4 ಜನ ಆಡಿದ್ರೆ ಚೆನ್ನಾಗಿರುತ್ತೆ, ಬನ್ನಿ ಬನ್ನಿ ಅಂತ ಅಂದರು. ಸೊ ಅದು ಕೂಡ ಹೋಗಿ ನಾನು ಕೂಡ ಆಡ್ತಾಯಿದ್ದೀನಿ. ಸೊ ಫೈನಲ್ ಆಗಿ ನಮ್ಮ ಬ್ಯಾಚೊಂದು ಒಂದು ಸರಿ ಗೆದ್ದು, ಇನ್ನು ನಮ್ಮ ಹಸ್ಬೆಂಡ್ ಬ್ಯಾಚು ಒಂದು ಸರಿ ಗೆದ್ದು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ನನ್ನ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.